ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ಸಾಕ್ಷ್ಯದ ಆಧಾರದಲ್ಲಿ ಸಾಯಿಬಾಬಾ ಮುಸ್ಲಿಂ ಎಂದು ಸಾಬೀತಾಯಿತು. ಸುಪ್ರೀಂ ಕೋರ್ಟ್ನಲ್ಲಿ ಸ್ವಾಮಿ ಸ್ವರೂಪಾನಂದ ಸರಸ್ವತಿಯ ಕ್ಷಮೆಯಾಚಿಸಿದ ಸಾಯಿ ಟ್ರಸ್ಟ್. ಹಿಂದೂಗಳು ಎಲ್ಲ ದೇವಾಲಯಗಳಿಂದ ಸಾಯಿಬಾಬಾ ಅವರ ವಿಗ್ರಹವನ್ನು ತೆಗೆಯಲು ಪ್ರಾರಂಭಿಸಿದರು. ಅಬ್ದುಲ್ಲರ ಮಕ್ಕಳು ಮಾತ್ರ ಸಾಯಿಬಾಬಾ ಅವರನ್ನ ಪೂಜಿಸ್ತಾರೆ ಎಂಬ ಬರಹದೊಂದಿಗೆ ವಿಡಿಯೋ ಒಂದು ವಾಟ್ಸಪ್ನಲ್ಲಿ ಹರಿದಾಡ್ತಾ ಇದೆ. ವಿಡಿಯೋದಲ್ಲಿ ಕಾರ್ಯಕರ್ತರು ಶಿರಡಿ ಸಾಯಿಬಾಬಾ ಮುಸ್ಲಿಂ ಸಮುದಾಯಕ್ಕೆ ಸೇರಿದ್ದವರಾದ್ದರಿಂದ ಹಿಂದೂ ದೇವಸ್ಥಾನಗಳಲ್ಲಿ ಅವರ ಮೂರ್ತಿಗಳನ್ನು ತೆಗೆಯಬೇಕು ಎಂದು ಒತ್ತಾಯಿಸಿ ಮನವಿ ಪತ್ರ ಸಲ್ಲಿಸುವುದನ್ನು ನೋಡಬಹುದಾಗಿದೆ. ಈ ವಾದದ ಸತ್ಯಾಸತ್ಯತೆಯನ್ನು ಪರಿಶೀಲಿಸೋಣ. ಮೊದಲು ಸಾಯಿಬಾಬಾ ಅವರ ವಿಗ್ರಹಗಳನ್ನು ತೆಗೆಯುವುದರ ಬಗ್ಗೆ ಹುಡುಕಿದಾಗ ದಕ್ಷಿಣ ದೆಹಲಿಯ ಶಹಪುರ ಜತ್ನಲ್ಲಿ ಪುರಾಣ ಶಿವಮಂದಿರ ದೇವಾಲಯದಲ್ಲಿನ ಶಿರಡಿ ಸಾಯಿಬಾಬಾ ಮೂರ್ತಿಯನ್ನು ಮಾರ್ಚ್ 25, 2021ರಂದು ಕೆಲವರು ಧ್ವಂಸಗೊಳಿಸಿರುವ the scroll ವರದಿ ಲಭ್ಯ ಆಗಿದೆ. ಈತ ದೇವರಲ್ಲ, ಮುಸ್ಲಿಂ ಇವನು ಎಂದು ಹೇಳುತ್ತಾ ಹಾರೆ ಮತ್ತು ಸುತ್ತಿಗೆಗಳಿಂದ ಧ್ವಂಸಗೈಯುವಂತಹ ವಿಡಿಯೋವನ್ನ ಲಲ್ಲನ್ ಟಾಪ್ ಯೂಟ್ಯೂಬ್ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿರುವುದು ಕಂಡುಬಂದಿದೆ. ಸಾಯಿಬಾಬಾ ವಿವಾದದ ಬಗ್ಗೆ ಮತ್ತಷ್ಟು ಹುಡುಕಿದಾಗ ಜೂನ್ 2014ರಲ್ಲಿ ಪ್ರಕಟಗೊಂಡ ಹಲವು ವರದಿಗಳು ಕಂಡುಬಂದಿವೆ. ಮಧ್ಯಪ್ರದೇಶದ ದ್ವಾರಕಾ ಪೀಠದ ಶಂಕರಾಚಾರ್ಯ ಸ್ವಾಮಿ ಸ್ವರೂಪಾನಂದ ಸರಸ್ವತಿ ಎಂಬುವವರು ಸಾಯಿಬಾಬಾ ಹಿಂದೂ ಅಲ್ಲ, ಬದಲಿಗೆ ಮುಸ್ಲಿಂ, ಹಿಂದೂಗಳು ಯಾರೂ ಅವರನ್ನು ಪೂಜಿಸಬಾರದು ಎಂದು ಹೇಳಿಕೆ ನೀಡಿರುವುದು ಆಜ್ ತಕ್ ಚಾನೆಲ್ನಲ್ಲಿ ವರದಿಯಾಗಿದೆ. ಅಲ್ಲದೆ ಛತ್ತೀಸ್ಗಢದ ರಾಯ್ಪುರದಲ್ಲಿ ಆಗಸ್ಟ್ 26, 2014ರಲ್ಲಿ ನಡೆದಂತಹ ಧರ್ಮ ಸಂಸದ್ನಲ್ಲಿ ಸಾಯಿಬಾಬಾರನ್ನ ಹಿಂದೂಗಳು ಪೂಜಿಸಬಾರದು ಎಂದು ನಿರ್ಣಯವನ್ನು ಅಂಗೀಕರಿಸಲಾಗಿದೆ ಅಂತ ದಿ ಹಿಂದೂ ವರದಿಯನ್ನು ಮಾಡಿದೆ. ತದನಂತರ ಮುಂಬೈನ ಸಾಯಿಬಾಬಾ ಟ್ರಸ್ಟ್ ಸಾಯಿಬಾಬಾರವರ ವಿರುದ್ಧ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಬಾರದು ಎಂದು ಶಂಕರಾಚಾರ್ಯ ಸ್ವಾಮಿ ಸ್ವರೂಪಾನಂದ ಸರಸ್ವತಿ ಅವರಿಗೆ ನಿರ್ದೇಶನ ನೀಡಬೇಕು ಎಂದು ಸುಪ್ರೀಂ ಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸಿತ್ತು. ಅಲ್ಲದೆ ಮಹಾರಾಷ್ಟ್ರ ಹೈಕೋರ್ಟ್ನಲ್ಲಿ ಕ್ರಮ ತೆಗೆದುಕೊಳ್ಳಬೇಕು ಅಂತ ಅರ್ಜಿಯನ್ನು ಸಲ್ಲಿಸಿತು. ಗೋವಿಂದ ರಘುನಾಥ ದಾಬೋಲ್ಕರ್ ಅವರು ಮರಾಠಿಯಲ್ಲಿ ಬರೆದಿರುವಂತಹ ಶ್ರೀ ಸಾಯಿ ಸಚ್ಚರಿತ್ರವನ್ನು ಶಿರಡಿಯಲ್ಲಿರುವ ಶ್ರೀ ಸಾಯಿಬಾಬಾ ಸಂಸ್ಥಾನ ಟ್ರಸ್ಟ್ ಪ್ರಕಟಿಸಿದೆ. ಈ ಗ್ರಂಥವನ್ನ ಸಾಯಿಬಾಬಾ ಅವರ ಅನುಯಾಯಿಗಳು ಪವಿತ್ರ ಗ್ರಂಥವೆಂದು ಪೂಜಿಸುತ್ತಾರೆ. ಪಟಾರಿ ಗ್ರಾಮದಲ್ಲಿ ಜನಿಸಿದ ಸಾಯಿಬಾಬಾ ಮುಸ್ಲಿಮರಾಗಿದ್ರು ಎಂದು ಹೇಳಲು ಪುರಾವೆಗಳಿಲ್ಲ ಎಂಬುದು ಈ ಪುಸ್ತಕದಿಂದ ಸ್ಪಷ್ಟವಾಗಿದೆ. ಸಾಯಿಬಾಬಾ ಹಿಂದೂ ಬ್ರಾಹ್ಮಣರಾಗಿದ್ದರಿಂದ ಅಂತಹ ಯಾವುದೇ ಪುರಾವೆಗಳು ಸಹ ಇರುವುದಿಲ್ಲ. ಸಾಯಿಬಾಬಾ ಚಿಕ್ಕವನಿದ್ದಾಗ ಹೆತ್ತವರು ಮುಸ್ಲಿಂ ಫಕೀರನಿಗೆ ಹಸ್ತಾಂತರಿಸಿದ್ರು ಅಂತ ಅರ್ಜಿಯಲ್ಲಿ ವಾದಿಸಲಾಗಿತ್ತು ಎಂದು ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಮಾಡಿದೆ. ಸಾಯಿಬಾಬಾ ಟ್ರಸ್ಟ್ ಸಲ್ಲಿಸಿದಂತಹ PIL ಅನ್ನ ಸುಪ್ರೀಂ ಕೋರ್ಟ್ ವಿಚಾರಣೆಗೆ ತೆಗೆದುಕೊಳ್ಳಲು ನಿರಾಕರಿಸಿ ಸಾಯಿಬಾಬಾ ಭಕ್ತರ ಪೂಜೆಗೆ ಯಾರಾದರೂ ಅಡ್ಡಿಪಡಿಸಿದ್ರೆ, ಅವಹೇಳನ ಮಾಡಿದ್ರೆ ಶಂಕರಾಚಾರ್ಯರ ವಿರುದ್ಧ ಸಿವಿಲ್ ಮೊಕದ್ದಮೆ ಅಥವಾ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡಬಹುದು ಅಂತ ಹೇಳಿ ಅರ್ಜಿಯನ್ನು ವಜಾಗೊಳಿಸಿತ್ತು. ಅದರ ವರದಿಯನ್ನ ಇಲ್ಲಿ ನೋಡಬಹುದಾಗಿದೆ. ಅನಂತರ ಲವಕುಶ ವಿಹಾರ ಸಾಯಿ ಮಂದಿರದ ಸಂಸ್ಥಾಪಕ ರಾಜೇಶ್ ಭಾಯ್ ಮತ್ತು ಸುಕ್ಲಿಯಾ ಎಂಬುವರು ಮಧ್ಯಪ್ರದೇಶದ ಹೈಕೋರ್ಟ್ನಲ್ಲಿ ಶಂಕರಾಚಾರ್ಯರ ವಿರುದ್ಧ ದೂರು ದಾಖಲಿಸಿದ್ರು. ಈ ಪ್ರಕರಣದ ವಿಚಾರಣೆ ಸಂದರ್ಭದಲ್ಲಿ ಮಧ್ಯಪ್ರದೇಶದ ಇಂದೋರ್ ವಿಭಾಗದ ಹೈಕೋರ್ಟ್ ಮುಂದೆ ಶಂಕರಾಚಾರ್ಯರು ಕ್ಷಮಾಪಣೆ ಕೇಳುವುದಾಗಿ ಬರೆದುಕೊಟ್ಟು ತಮ್ಮ ಮೇಲಿನ ಅರ್ಜಿಯನ್ನ ವಜಾ ಮಾಡಲು ಮನವಿ ಮಾಡಿದ್ರು. ಜಸ್ಟಿಸ್ ಎಸ್ ಶರ್ಮಾರವರ ಮುಂದೆ ಕ್ಷಮಾಪಣಾ ಪತ್ರ ಬರೆದುಕೊಟ್ಟಿದ್ರಿಂದ ತೃಪ್ತರಾದಂತಹ ಅರ್ಜಿದಾರರು ಶಂಕರಾಚಾರ್ಯರ ವಿರುದ್ಧದ ದೂರನ್ನ ವಾಪಸ್ ಪಡೆದಿದ್ದಾರೆ ಅಂತ ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ. ಅದನ್ನ ಕೂಡ ಇಲ್ಲಿ ನೋಡಬಹುದಾಗಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ, ಸಾಕ್ಷ್ಯದ ಆಧಾರದಲ್ಲಿ ಸಾಯಿಬಾಬಾ ಮುಸ್ಲಿಂ ಎಂದು ಸಾಬೀತಾಯಿತು ಎಂಬುದು ಸುಳ್ಳು. ಇದಕ್ಕೆ ಯಾವ ಆಧಾರಗಳೂ ಇಲ್ಲ. ಸಾಯಿ ಟ್ರಸ್ಟ್ ಸ್ವಾಮಿ ಸ್ವರೂಪಾನಂದ ಸರಸ್ವತಿಯವರ ಕ್ಷಮೆಯಾಚಿಸಿದೆ ಎಂಬುದು ಸಹ ಸುಳ್ಳು. ಬದಲಿಗೆ ಸ್ವಾಮಿ ಸ್ವರೂಪಾನಂದರವರೇ ಇಂದೋರ್ ಹೈಕೋರ್ಟ್ ಮುಂದೆ ಕ್ಷಮೆ ಕೇಳಿದ್ದಾರೆ. ಹಾಗಾಗಿ ಪೋಸ್ಟ್ನಲ್ಲಿ ಮಾಡಲಾದ ಪ್ರತಿಪಾದನೆ ಸಂಪೂರ್ಣವಾಗಿ ಸುಳ್ಳಾಗಿದ್ದು, ಇಂತಹ ಸುಳ್ಳು ಸುದ್ದಿಗಳನ್ನು ನಂಬುವ ಮೊದಲು ಒಮ್ಮೆ ಪರಿಶೀಲಿಸಿಕೊಳ್ಳಿ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.